Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ Government of India Ministry of Education UDISE ಪ್ಲಸ್ನಲ್ಲಿ school profile and ಫೆಸಿಲಿಟೀಸನ್ನು ಹೇಗೆ ಅಪ್ಡೇಟ್ ಮಾಡುವುದು ಎನ್ನುವುದನ್ನು ನೋಡೋಣ. ಮೊದಲಿಗೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಯಾವುದಾದ್ರು ಬ್ರೌಸರ್ ಮೂಲಕ UDISE plus ಅಂತೇಳಿ ಟೈಪ್ ಮಾಡಿ ಸರ್ಚ್ ಕೊಡಿ. ನೆಕ್ಸ್ಟ್ ಈ ಒಂದು ವೆಬ್ ಲಿಂಕನ್ನು ಕ್ಲಿಕ್ ಮಾಡಿ. ನಂತರ ಮೊಬೈಲ್ನಲ್ಲಾದರೆ ಈ ರೀತಿ ಮೂರು ಗೆರೆಗಳಿರ್ತದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. Next login for all modules ಆಪ್ಷನನ್ನು select ಮಾಡ್ಕೊಳ್ಳಿ. ನಂತರ ನಾವಿಲ್ಲಿ ನೋಡ್ಬೋದು ಪ್ರೊಫೈಲ್ ಆ್ಯಂಡ್ ಫೆಸಿಲಿಟೀಸ್ ಅಂತಿದೆ, ಲಾಗಿನ್ ಅಂತಿದೆಯಲ್ಲ, ಈ ಒಂದು ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, go to UDISE plus profile module ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಾವಿಲ್ಲಿ ನೋಡ್ಬೋದು, ಇಲ್ಲಿ ನಿಮ್ಮ ಶಾಲೆಯ ಯೂಸರ್ ನೇಮ್, ಪಾಸ್ವರ್ಡ್ ಹಾಗೂ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿ. ಸ್ನೇಹಿತರೆ, ನಂತರ ಈ ರೀತಿ ಆಪ್ಷನ್ಗಳನ್ನು ನೋಡ್ಬೋದು. ಪ್ರೊಫೈಲ್ ಆ್ಯಂಡ್ ಫೆಸಿಲಿಟಿ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇಲ್ಲಿ ನಾವು ನೋಡ್ಬೋದು ಒನ್ ಪಾಯಿಂಟ್ ಒನ್ನಿಂದ ಪ್ರಾರಂಭ ಆಗಿ ಟೂ ಪಾಯಿಂಟ್ ಟೂ ಏಯ್ಟ್ವರೆಗೂ ಸಾಕಷ್ಟು ಆಪ್ಷನ್ಗಳಿದೆ. ಅವೆಲ್ಲ ಫೆಸಿಲಿಟೀಸ್ಗಳನ್ನು ಕೂಡ ನಾವು ಅಪ್ಡೇಟ್ ಮಾಡಬೇಕಾಗ್ತದೆ. ಓವರಾಲ್ ಸ್ಟೇಟಸನ್ನು ನೋಡ್ಬೋದು, ನೀಡ್ ಕರೆಕ್ಷನ್ ಅಂತಿದೆ, ಇಲ್ಲಿ ಕಂಪ್ಲೀಟೆಡ್ ಅಂತೇಳಿ ಬರಬೇಕು. ಓಕೆ, ಒಂದೊಂದೇ ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ನಾವು ಅಪ್ಡೇಟ್ ಮಾಡ್ತಾ ಹೋಗೋಣ. ಸ್ನೇಹಿತರೆ, ಒನ್ ಪಾಯಿಂಟ್ ಒನ್ನಿಂದ ಒನ್ ಪಾಯಿಂಟ್ ಟೂ ಸಿಕ್ಸ್ವರೆಗೂ ಬೇಸಿಕ್ ಸ್ಕೂಲ್ ಪ್ರೊಫೈಲ್ ಇದಕ್ಕೆ ಸಂಬಂಧಪಟ್ಟಂತೆ ನಾವು ನೋಡ್ಬೋದು not completed ಅಂತೇಳಿದೆ. ನಾವೀಗ ಪ್ರಾರಂಭ ಮಾಡ್ತಾ ಹೋಗೋಣ. ಮೊದಲಿಗೆ ಇಲ್ಲಿ ಮೇಲ್ಭಾಗದಲ್ಲಿ ಒನ್ ಪಾಯಿಂಟ್ ಒನ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದು ಸ್ಕೂಲ್ ಬೇಸಿಕ್ ಇನ್ಫಾರ್ಮೇಷನ್, ಲೊಕೇಶನ್ ಇರ್ಬೋದು, ಮ್ಯಾನೇಜ್ಮೆಂಟ್ ಇರ್ಬೋದು, ಮೀಡಿಯಮ್ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನಾವು ಅಪ್ಡೇಟ್ ಮಾಡಬೇಕಾಗ್ತದೆ. ಕಳೆದ ವರ್ಷದ ಮಾಹಿತಿ ಇಲ್ಲಿ ಬಂದಿರ್ತದೆ. ಓಕೆ, ನೋಡ್ಬೋದು. ಎಲ್ಲ ಸರಿಯಾಗಿದೆಯಾ ಅಂತೇಳಿ ನೋಡ್ಕೊಳ್ಳಿ. ಏನಾದರೂ ತಪ್ಪಾಗಿದ್ದರೆ ಅಪ್ಡೇಟ್ ಮಾಡ್ಬೋದು. ಒನ್ ಪಾಯಿಂಟ್ ಒನ್ನಿಂದ ಒನ್ ಪಾಯಿಂಟ್ ಟೂ ಸಿಕ್ಸ್ವರೆಗೂ ಎಲ್ಲ ಮಾಹಿತಿಯನ್ನು ಎಂಟ್ರಿ ಮಾಡಿದ ಮೇಲೆ ಮಾರ್ಕ್ ಆ್ಯಸ್ ಕಂಪ್ಲೀಟ್ ಅಂತೇಳಿ ಕ್ಲಿಕ್ ಮಾಡಿ. ಡೇಟಾ ಸೇವ್ಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ಇದರಲ್ಲೂ ಕೂಡ ಸಾಕಷ್ಟು ಮಾಹಿತಿ ಇದೆ. ಪ್ರತಿಯೊಂದು ಮಾಹಿತಿಯನ್ನು ನೋಡ್ಕೊಂಡು ಅಪ್ಡೇಟ್ ಮಾಡಿ. ಸಿ ಸಿ ಇ ಇಂಪ್ಲಿಮೆಂಟೆಡ್ ಇದೆಯಾ ಅಂತೇಳಿ ಎಸ್ ಅಂತೇಳಿ ಕ್ಲಿಕ್ ಮಾಡಿದರೆ ಅದಕ್ಕೆ ಸಂಬಂಧಪಟ್ಟಂಥ ರೆಕಾರ್ಡ್ಸನ್ನು ಮೇಂಟೈನ್ ಮಾಡಲಾಗಿದೆಯಾ ಅಂತೇಳಿ ಅದಕ್ಕೆ ಎಸ್ ಅಂತೇಳಿ ಕ್ಲಿಕ್ ಮಾಡಿ. ಹಾಗೆಯೇ ಪೇರೆಂಟ್ಸಿಗೆ ಇದನ್ನು ತೋರಿಸಲಾಗಿದೆಯಾ ಅಂತೇಳಿ ಎಸ್ ಅಂತೇಳಿ ಕ್ಲಿಕ್ ಮಾಡಿ ಸೇವ್ ಆಪ್ಷನನ್ನು ಕೊಡಿ. ಡೇಟಾ ಸೇವ್ಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ನಂತರ ಸೇವ್ ನೆಕ್ಸ್ಟ್ ಅಥವಾ ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ಓಕೆ, ಈ ಪೇಜಲ್ಲಿ ಅಂಗನವಾಡಿ ಇದೆಯಾ, ಬಾಲವಾಡಿ ಇದೆಯಾ, ಓಕೆ, ಅದಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಗಳಿದೆ, ನೋಡಿಕೊಂಡು ನಿಮ್ಮ ಶಾಲೆಗೆ ಸಂಬಂಧಪಟ್ಟಂತೆ ನೀವು ಎಂಟ್ರಿ ಮಾಡಿ. ಹಾಗೆಯೇ ಎಸ್ ಡಿ ಎಮ್ ಸಿ ಇದೆಯಾ ಅಂತೇಳಿದೆ. ಹಾಗೆಯೇ ಎಸ್ ಡಿ ಎಮ್ ಸಿ ಸಭೆಗಳ ಬಗ್ಗೆ ಇಲ್ಲಿ ಮಾಹಿತಿಯನ್ನು ಎಂಟ್ರಿ ಮಾಡಬೇಕು. ಎಷ್ಟು ಸಭೆಗಳನ್ನು ಕಳೆದ ವರ್ಷ ನೀವು ನಡೆಸಲಾಗಿದೆ ಅಂತೇಳಿ ಆ ಒಂದು ನಂಬರ್ನ ಇಲ್ಲಿ ಎಂಟ್ರಿ ಮಾಡಿ.
ಹಾಗೆಯೇ ಎಸ್ ಡಿ ಪಿಯನ್ನು ರಚನೆ ಮಾಡಲಾಗಿದೆಯಾ ಅಂತೇಳಿ ಸ್ಕೂಲ್ ಡೆವಲಪ್ಮೆಂಟ್ ಪ್ಲ್ಯಾನನ್ನು ಅದಕ್ಕೆ ಸಂಬಂಧಪಟ್ಟಂತೆ ಇಯರನ್ನು ನೀವು ಎಂಟ್ರಿ ಮಾಡಿ. ಓಕೆ, ಹಾಗೆಯೇ number of days mid day meal served under P M Poshan, ಕಳೆದ ವರ್ಷ ಮಿಡ್ ಡೇ ಮೀಲನ್ನು ವಿದ್ಯಾರ್ಥಿಗಳಿಗೆ ವಿತರಿಸಿರ್ತೀವಲ್ಲ ಆ ಡೇಸನ್ನು ಇಲ್ಲಿ ಎಂಟ್ರಿ ಮಾಡಿ. ಎಲ್ಲ ಮಾಹಿತಿಯನ್ನು ಎಂಟ್ರಿ ಮಾಡಿ ಸೇವ್ ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ. Previous page data saved successfully ಅಂತೇಳಿ ಬರ್ತದೆ. ಓಕೆ, ಈ ಪೇಜಲ್ಲಿ ಟೆಕ್ಸ್ಟ್ ಬುಕ್ಕನ್ನು ರಿಸೀವ್ ಮಾಡ್ಕೊಂಡಿರ್ತಕ್ಕಂಥ ಮಾಹಿತಿ ಇದೆ. ಓಕೆ, ಟೆಕ್ಸ್ಟ್ ಬುಕ್ಕನ್ನು ರಿಸೀವ್ ಮಾಡ್ಕೊಂಡಿದ್ದೀರಾ. ಓಕೆ, ಹಾಗೆಯೇ ಯಾವಾಗ ಟೆಕ್ಸ್ಟ್ ಬುಕ್ಸನ್ನು ರಿಸೀವ್ ಮಾಡ್ಕೊಂಡಿದ್ದೀರಾ ಅಂತೇಳಿ ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಆ ಒಂದು ಮಂತನ್ನು ನೀವು ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ಹಾಗೆಯೇ ಟೀಚಿಂಗ್ ಲರ್ನಿಂಗ್ ಮಟೀರಿಯಲ್ಸ್ ಇದೆಯಾ ಅಂತೇಳಿ ಸಂಬಂಧಪಟ್ಟಂತಹ ಆಪ್ಷನ್ಗಳನ್ನು ನೋಡಿಕೊಂಡು ನೀವು ಎಂಟ್ರಿ ಮಾಡಿ. ಹಾಗೆಯೇ ಯೂನಿಫಾರ್ಮ್ ಇದೆಯಾ ಅಂತೇಳಿ ಅದಕ್ಕೆ ಸಂಬಂಧಪಟ್ಟಂತೆ ಎಸ್ ಅಂತೇಳಿ ಕ್ಲಿಕ್ ಮಾಡಿ. ಯಾವಾಗ ಯೂನಿಫಾರ್ಮನ್ನು ಸರಬರಾಜು ಮಾಡಲಾಯಿತು ಅಂತೇಳಿ ಅದಕ್ಕೆ ಸಂಬಂಧಪಟ್ಟಂತೆ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸೇವ್ ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ಯಾವುದಾದ್ರೂ ಮಾಹಿತಿಯನ್ನು ಬಿಟ್ಟಿದ್ದಲ್ಲಿ ಸಮ್ ರಿಕ್ವೈರ್ಡ್ ಫೀಲ್ಡ್ಸ್ ಮಿಸ್ಸಿಂಗ್ ಅಂತೇಳಿ ತೋರಿಸಲಾಗ್ತದೆ. ಎಲ್ಲ ಮ್ಯಾಂಡೇಟ್ರಿ ಇದೆ. ಓಕೆ, ಪ್ರತಿಯೊಂದನ್ನು ನೀವು ಎಸ್ ಅಥವಾ ನೋ ಅಂತೇಳಿ ಸಂಬಂಧಪಟ್ಟಂಥ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಸೇವ್ ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ. Previous page is saved successfully ಅಂತೇಳಿ ಬರ್ತದೆ. ಸ್ನೇಹಿತರೆ, ಈ ಪೇಜಲ್ಲಿ ಸ್ಕೂಲ್ ಆ್ಯಕ್ಟಿವಿಟಿ, ಪ್ರಾಜೆಕ್ಟ್ ವರ್ಕ್ ಇರ್ಬೋದು, ಗ್ರೂಪ್ ಆ್ಯಕ್ಟಿವಿಟಿ ಇರ್ಬೋದು, ಇವೆಲ್ಲಕ್ಕೆ ಸಂಬಂಧಪಟ್ಟಂತೆ ತರಗತಿವಾರು ಕ್ಲಾಸ್ ವೈಸ್ ಇದೆ. ಓಕೆ, ಸಂಬಂಧಪಟ್ಟಂತೆ ನೀವು ಆ ಒಂದು ಆ್ಯಕ್ಟಿವಿಟೀಸ್ ನಡೆಸಲಾಗಿದೆಯಾ ಅಂತೇಳಿ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಎಂಟ್ರಿ ಮಾಡಿ. ಎಷ್ಟು ಕ್ಲಾಸ್ ಇದೆಯೋ, ನಿಮ್ಮ ಯಾವ್ಯಾವ ತರಗತಿಯಲ್ಲಿ ಒಂದು ಆ್ಯಕ್ಟಿವಿಟಿ ನಡೆಯಲಾಗಿದೆಯೋ ಅದನ್ನು ನೀವು ಎಂಟ್ರಿ ಮಾಡಿ. ಓಕೆ, ನೆಕ್ಸ್ಟ್ ಸೈಬರ್ ಸೇಫ್ಟಿಗೆ ಸಂಬಂಧಪಟ್ಟಂತೆ ಟ್ರೈನಿಂಗನ್ನು ನಿಮ್ಮ ಶಾಲೆಯ ವಿದ್ಯಾರ್ಥಿಗಳು ಪಡ್ಕೊಂಡಿದ್ದಾರಾ, ಪಡ್ಕೊಂಡಿದ್ರೆ ಎಷ್ಟು ಮಕ್ಕಳು ಅಂತೇಳಿ ಎಂಟ್ರಿ ಮಾಡಬೇಕು. ನಂತರ ಸೇವ್ ಆ್ಯಂಡ್ ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ. Previous page is saved successfully ಅಂತೇಳಿ ಬರ್ತದೆ. ಈ ಪೇಜ್ನಲ್ಲಿ ಸ್ಕೂಲ್ ಸೇಫ್ಟಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಸಿ ಸಿ ಟಿ ವಿ ಇದೆಯಾ, ಹಾಗೆಯೇ ಫೈರಿಗೆ ಸಂಬಂಧಪಟ್ಟಂತೆ ಇದೆಯಾ ಅಂತ ಇವೆಲ್ಲ ಮಾಹಿತಿಯನ್ನು ನೋಡಿಕೊಂಡು ನೀವು ಎಸ್ ನೋ ಅಂತೇಳಿ ಸಂಬಂಧಪಟ್ಟಂಥ ಆಪ್ಷನ್ಗಳನ್ನು ಕ್ಲಿಕ್ ಮಾಡಿ. ಸೇವ್ ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ. Previous page is saved successfully ಅಂತೇಳಿ ಬರ್ತದೆ. ಈ ಪೇಜ್ ತುಂಬಾ ಮುಖ್ಯವಾದದ್ದು. ಕಳೆದ ವರ್ಷದ ಗ್ರ್ಯಾಂಟ್ಸನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ರೆಸಿಪ್ಟ್ ಎಷ್ಟು ಹಣ ಬಂದಿದೆ, ಹಾಗೆಯೇ ಎಕ್ಸ್ಪೆಂಡಿಚರ್ ಎಷ್ಟನ್ನು ಖರ್ಚು ಮಾಡಿದ್ದಾರೆ ಅಂತೇಳಿ ಇಲ್ಲಿ ಎಂಟ್ರಿ ಮಾಡಬೇಕು. ಓಕೆ, ಪ್ರತಿಯೊಂದು ಹೆಡ್ಸ್ ಕೂಡ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ನೀವು ಸ್ಕೂಲ್ ಗ್ರ್ಯಾಂಟ್ ಎಷ್ಟು ಬಂದಿದೆ, ಹಾಗೆಯೇ ಲೈಬ್ರರಿ ಗ್ರ್ಯಾಂಟ್ ಎಷ್ಟು ಬಂದಿದೆ, ಓಕೆ, ಸಂಬಂಧಪಟ್ಟಂತೆ ಸ್ಪೋರ್ಟ್ಸಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಅನುದಾನಗಳನ್ನು ಇಲ್ಲಿ ರಿಲೀಸ್ ಮಾಡಲಾಗಿದೆ ಅದನ್ನು ಎಂಟ್ರಿ ಮಾಡಬೇಕು. ಹಾಗೆಯೇ ಅದೆಷ್ಟು ಖರ್ಚಾಗಿದೆ ಅಂತಕ್ಕಂಥದ್ದನ್ನು ತೋರಿಸ್ಬೇಕು.
ಹಾಗೆಯೇ ನಾನ್ ಗೌರ್ಮೆಂಟಿಂದ ಹಾಗೆಯೇ ಪಬ್ಲಿಕ್ ಸೆಕ್ಟರಿಂದ ಏನಾದರೂ ಅನುದಾನ ಬಂದಿದ್ದರೆ ಅದನ್ನು ಕೂಡ ಇಲ್ಲಿ ನೀವು ಎಂಟ್ರಿ ಮಾಡಬೇಕು. ಹಣಕಾಸಿಗೆ ಸಂಬಂಧಪಟ್ಟಂತೆ ನಿಮ್ಮ ಶಾಲೆಯ ಖರ್ಚು ವೆಚ್ಚಗಳನ್ನು ಇಲ್ಲಿ ಸರಿಯಾಗಿ ಎಂಟ್ರಿ ಮಾಡಿ. ಇದು ಶಾಲೆಯ ಫಿಸಿಕಲ್ ಫೆಸಿಲಿಟಿ ಸಂಬಂಧಪಟ್ಟಂತಹ ಪೇಜ್ ಇದು. ಓಕೆ, ಸ್ಕೂಲಿಗೆ ಸಂಬಂಧಪಟ್ಟಂತೆ ನೀವು ಸಂಬಂಧಪಟ್ಟಂಥ ಆಪ್ಷನ್ಗಳನ್ನು ಎಂಟ್ರಿ ಮಾಡಿ. ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಯನ್ನು ನೋಡಿಕೊಂಡು ಸೇವ್ ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ಇದು ಟಾಯ್ಲೆಟ್ ಫೆಸಿಲಿಟಿಗೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟಂಥ ಆಪ್ಷನ್ಗಳನ್ನು ನೋಡಿಕೊಂಡು ಎಂಟ್ರಿ ಮಾಡಿ. ಇದು ಹೆಲ್ತ್ ಚೆಕಪ್ಪಿಗೆ ಸಂಬಂಧಪಟ್ಟಂತೆ ನೀವು ಕಳೆದ ವರ್ಷ ಹೆಲ್ತ್ ಚೆಕಪ್ ನಡೆದಿದೆಯಾ ಅಂತೇಳಿ ಎಂಟ್ರಿ ಮಾಡಿ. ನೆಕ್ಸ್ಟ್ ಏನೆಲ್ಲ ಇಲ್ಲಿ ಚೆಕಪ್ ಮಾಡಲಾಗಿದೆ ಅಂತೇಳಿ ನೀವು ಎಂಟ್ರಿ ಮಾಡ್ತಾ ಹೋಗಬೇಕು. ಹೈಟು, ವೆಯ್ಟು ಇದಕ್ಕೆ ಸಂಬಂಧಪಟ್ಟಂತೆ ಆ ವೈದ್ಯಾಧಿಕಾರಿಗಳು ಭೇಟಿ ಕೊಟ್ಟು ಅದನ್ನು ಚೆಕ್ ಮಾಡಿರ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ನೀವು ಎಂಟ್ರಿ ಮಾಡ್ತಾ ಹೋಗಿ. ಹಾಗೆಯೇ ಟ್ಯಾಬ್ಲೆಟ್ಸನ್ನು ಕೊಡಲಾಗಿದೆಯಾ ಅಂತೇಳಿ, ಟ್ಯಾಬ್ಲೆಟ್ಸನ್ನು ಯಾವ್ಯಾವುದನ್ನು ವಿತರಣೆ ಮಾಡಲಾಗಿದೆಯೋ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಎಂಟ್ರಿ ಮಾಡ್ತಾ ಹೋಗಿ. ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿನ ಎಂಟ್ರಿ ಮಾಡಿ ಸೇವ್ ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ. Previous page is saved successfully ಅಂತೇಳಿ ಬರ್ತದೆ. ಈ ಪೇಜಲ್ಲಿ ಫಿಸಿಕಲ್ ಫೆಸಿಲಿಟೀಸ್ ಮತ್ತು ಎಕ್ವಿಪ್ಮೆಂಟ್ಸ್ಗೆ ಸಂಬಂಧಪಟ್ಟಂತಹ ಆಪ್ಷನ್ಗಳಿದೆ. ಇವೆಲ್ಲ ಹೈಯರ್ ಸೆಕೆಂಡರಿಗೆ ಸಂಬಂಧಪಟ್ಟಂತಹ ಶಾಲೆಗಳಿಗೆ ಮಾತ್ರ ಇದು ಎಂಟ್ರಿ ಮಾಡಬೇಕು. ಸಂಬಂಧಪಟ್ಟಂಥ ಆಪ್ಷನ್ಗಳನ್ನು ಎಂಟ್ರಿ ಮಾಡಿ ಸೇವ್ ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ. Previous page is saved successfully ಅಂತೇಳಿ ಬರ್ತದೆ. ಸ್ನೇಹಿತರೆ, ಇದು ಲಾಸ್ಟ್ ಪೇಜ್. ಇದು ಲ್ಯಾಪ್ಟಾಪ್ ಇದೆಯಾ, ಟ್ಯಾಬ್ಲೆಟ್ಸ್ ಇದೆಯಾ, ಡೆಸ್ಕ್ಟಾಪ್ ಇದೆಯಾ, ಪ್ರೊಜೆಕ್ಟ್ ಇದೆಯಾ, ಓಕೆ, ಸಂಬಂಧಪಟ್ಟಂಥ ಆಪ್ಷನ್ಗಳನ್ನು ನೀವು ನೋಡಿಕೊಂಡು ಎಂಟ್ರಿ ಮಾಡಿ. ಕಂಪ್ಯೂಟರ್ ಆ್ಯಂಡ್ ಡಿಜಿಟಲ್ ಡಿವೈಸಸ್ ನಮ್ಮ ಶಾಲೆಯಲ್ಲಿದ್ದರೆ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿನ ನಾವಿಲ್ಲಿ ಎಂಟ್ರಿ ಮಾಡಬೇಕಾಗ್ತದೆ. ಎಲ್ಲ ಮಾಹಿತಿನ ಎಂಟ್ರಿ ಮಾಡಿ ಸೇವ್ ಆಪ್ಷನನ್ನು ಕ್ಲಿಕ್ ಮಾಡಿ. School I C T and digital saved successfully ಅಂತೇಳಿ ಬರ್ತದೆ. ಸ್ನೇಹಿತರೆ, ಎಲ್ಲ ಕಂಪ್ಲೀಟ್ ಆದಮೇಲೆ ನಾವು ಡ್ಯಾಶ್ಬೋರ್ಡಲ್ಲಿ ಬಂದು ನೋಡ್ಬೋದು, ಒನ್ ಪಾಯಿಂಟ್ ಒನ್ನಿಂದ ಒನ್ ಪಾಯಿಂಟ್ ಟೂ ಸಿಕ್ಸ್ವರೆಗೂ ಓಕೆ ಕಂಪ್ಲೀಟೆಡ್ ಅಂತೇಳಿ ಬಂದಿದೆ. ಓಕೆ, ಇದು ಕೂಡ ಕಂಪ್ಲೀಟೆಡ್ ಅಂತೇಳಿ, ಇವೆಲ್ಲವೂ ಕೂಡ ಕಂಪ್ಲೀಟೆಡ್ ಅಂತೇಳಿ ಬರಬೇಕು. ಓಕೆ, ಯಾವುದಾದ್ರೂ ಬಿಟ್ಟಿದ್ದಲ್ಲಿ ನೀವು ನೀಡ್ ಕರೆಕ್ಷನ್ ಅಂತೇಳಿ ತೋರಿಸಲಾಗ್ತದೆ, ಅದನ್ನು ನೀವು ಕಂಪ್ಲೀಟ್ ಮಾಡಿ, ಆಗ ಕಂಪ್ಲೀಟೆಡ್ ಅಂತೇಳಿ ಬರ್ತದೆ. ಇವೆಲ್ಲವೂ ಕೂಡ ಕಂಪ್ಲೀಟೆಡ್ ಅಂತೇಳಿ ಬರಬೇಕು. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವೀಡಿಯೋಗಳಲ್ಲಿ ನೋಡೋಣ. Thank you.